ಎಲ್ಲರಿಗೂ ನಮಸ್ಕಾರ, welcome to SnehaJeevi Manjegowda YouTube channel. ನೋಡಿ, ಬೆಳಗಿನ ಜಾವ ನೀವು ನಾಲ್ಕು ಗಂಟೆ ರಾತ್ರಿಗೇ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಸಾಕಷ್ಟು ಜನ ಭಕ್ತಾದಿಗಳು ಬಂದು ನೈಟ್ ಆಲ್ಟಾಗಿ ತುಂಬ ಲೇಟಾಗಿ ಹೋಗ್ತಾರೆ, ಅವ್ರಿಗೆ ದರ್ಶನ ಸಿಗೋದು.
ಬನ್ನಿ.
ಸೊ ನಾವು ಕೂಡ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಐದು ಗಂಟೆಗೆ ಓಪನ್ ಆಯಿತು. ಆರು ಗಂಟೆಗೆ ನಿಮಗೆ ಆರೂವರೆ ಅಷ್ಟರಲ್ಲಿ ನಮಗೆ ದರ್ಶನ ಆಯಿತು.
ಸೆಕೆಂಡ್ ಗೇಟಲ್ಲಿ
ಸೊ ಹಾಗಾಗಿ ನಾನು ನಿಮಗೆಲ್ಲರಿಗೂ ಹೇಳೋದು, ಬೇಗನೆ ಹೋಗಿ ದರ್ಶನ ಮಾಡೋದು ತುಂಬಾ ಒಳ್ಳೆಯದು.
ನೋಡಿ, ಈಗ ನಾಲ್ಕು.
ಯಾಕೆಂದರೆ ಸೋಮವಾರ ಹೋದ್ರಂತೂ ನಿಮಗೆ ತುಂಬಾ ಭಕ್ತಾದಿಗಳಿರ್ತಾರೆ. ಕ್ಯೂನಲ್ಲಿದ್ದಾಗ ಈ ಒಂದು ಸುರಕ್ಷತೆ ಬಗ್ಗೆ ನೀವು ಗಮನ ಕೊಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಯಾಕೆಂದರೆ ಸೇಫ್ಟಿ ಮುಖ್ಯ.
ಶಂಕರಣ್ಣವ್ರು ಏನು ಹಿಂಗೆ ಫುಲ್ ಎಲ್ಲ ಕಡೆ ಹಾಕೊಂಬಿಟ್ಟಾರ. ಹಾಂ ಹಾಂ ಬನ್ನಿ ಬನ್ನಿ, ಸಿಗೋಣ. ಓ, ನಮ್ಮ ಎಲ್ಲ ಗ್ರೂಪ್ ಇಲ್ಲೇ ಐತಲ್ಲಪ್ಪ. ಹನುಮಂತಣ್ಣವ್ರು ಬಂದ್ಯಾರೆ. ಹ್ಞೂ ನೋಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದಾಸೋಹಕ್ಕೆ ಮೂರನೇ ವರ್ಷದ, ಅಂದರೆ ಪ್ರತಿ ವರ್ಷ ಅಕ್ಕಿ ಕೊಡ್ತಾರೆ ಅನ್ಸುತ್ತೆ ಇವರು. ಸೊ ಶ್ರೀ ಸೋಮೇಶ್ವರ ವಿದ್ಯಾಲಯ, ದಾವಣಗೆರೆ. ಸ್ನೇಹಿತರೆ ನಮಸ್ಕಾರ. ಈಗ ನಾವು ಧರ್ಮಸ್ಥಳದಲ್ಲಿದ್ದೇವೆ. ಸೊ ಈ ಒಂದು ಶಿವರಾತ್ರಿ ಹತ್ರ ಬರ್ತಾ ಇರೋದ್ರಿಂದ ತುಂಬ ಜನ ಪಾದಯಾತ್ರಿಗಳು ಬರ್ತಾ ಇದ್ದಾರೆ. ಸೊ ಅವರ ಒಂದು ಸುರಕ್ಷತೆಗೆ ಮತ್ತು ಅವರ ಒಂದು ಒಳ್ಳೆತನಕ್ಕೆ ನಾವೆಲ್ಲರೂ ಕೂಡ ನಿನ್ನೆ ಎಲ್ಲ ನೋಡಿದ್ವಿ. ತುಂಬ ತುಂಬ ಜನಕ್ಕೆ ನಾವು ಕೂಡ ಸಪೋರ್ಟ್ ಮಾಡಿದ್ವಿ, ಖುಷಿ ಆಯಿತು. ಸೊ ಹಾಗೆಯೇ ಈ ಒಂದು ಧರ್ಮಾಧಿಕಾರಿಗಳು ನಮ್ಮ ನನಗೆ
ವೀರೇಂದ್ರ ಹೆಗ್ಗಡೆ ಅವರು.
ಹೆಸರು ಹೇಳೋದಕ್ಕೆ ನನಗೆ ಒಂಥರ ಅಂದರೆ ವಾವ್ ಇದಾಗ್ತಾ ಇದೆ. ಸೊ ನಮ್ಮ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಸ್ವಾಮಿ ನಮಸ್ಕಾರ.
ಅದೇ ಈಗ ಶಿವರಾತ್ರಿಗೆ ಕಳೆದ ಒಂದು ಹದಿನೈದು ವರ್ಷದಿಂದ ಭಾಳ ಜನ ಪಾದಯಾತ್ರೆಯಲ್ಲಿ ಬರ್ತಾ ಇದ್ದಾರೆ. ಪಾದಯಾತ್ರೆಯಲ್ಲಿ ಬಂದು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇದೊಂದು ಒಂದು ಹೊಸ ಪರಂಪರೆ ಪ್ರಾರಂಭ ಆಗಿದೆ. ಮತ್ತು ಇಲ್ಲಿ ಬರುವಾಗ ಅವರು ಪಾದಯಾತ್ರೆ ನಾನಾ ರೀತಿ ಕಷ್ಟ, ಒಂದು ಹತ್ತು ಕಿಲೋಮೀ ಎರಡು ಕಿಲೋಮೀಟ್ರ್ ಕೂಡ ನಡೆದವರಲ್ಲ ಅವರು.
ಹೌದು
ಆದರೆ ಇಲ್ಲಿ ಮುನ್ನೂರು ಕಿಲೋಮೀಟ್ರ್ ನಡ್ಕೊಂಡು ಬರ್ತಾರೆ.
ಹೌದು
ಮತ್ತು ಬೇರೆ ಬೇರೆ ಕಡೆಗಳೆಲ್ಲ ಅವರಿಗೆ ಉಪಚಾರ ಮಾಡ್ತಾರೆ. ಮತ್ತು ದಾರಿಯಲ್ಲಿ ಮಧ್ಯದಲ್ಲಿ ಅನೇಕ ಮಂದಿ ಭಕ್ತರು ಅವರಿಗೆ ಊಟ ಉಪಚಾರ ಮತ್ತು ಇತರ ವ್ಯವಸ್ಥೆಗಳನ್ನು ಮಾಡ್ತಾರೆ. ನಾವು ಕೂಡ ಇಲ್ಲಿ ಭಾಳ ವಿಶೇಷವಾದ ವೈದ್ಯಕೀಯ ಚಿಕಿತ್ಸೆ, ಕಾಲು ನೋವಿಗೆ ಮತ್ತು ಅದಕ್ಕೆ ಮುಲಾಮುಗಳನ್ನು ಹಚ್ಚುವಂಥದ್ದು, ಔಷಧಿ ಕೊಡುವಂಥ ಮಾಡ್ತಾರೆ.
ಹಾಂ
ಜ್ವರ ಗೀರ ಬಂದರೆ ಅದಕ್ಕೆಲ್ಲ ಔಷಧಿ ಇದೆ.
ಹೌದು
ಈಗ ವೈದ್ಯಕೀಯ ಚಿಕಿತ್ಸೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ, ಆಹಾರ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಮತ್ತು ತುಂಬ ಬೋರ್ಡುಗಳನ್ನು ಹಾಕಿದ್ದೇವೆ, ಬದಿಯ ಬರ ರಸ್ತೆ ಬದಿಯಲ್ಲೇ ನಡ್ಕೊಂಡು ಹೋಗಿ ಮಧ್ಯದಲ್ಲಿ ನಡಿಬೇಡಿ ಅಂತೇಳಿ.
ಹೌದು
ಹಾಗೆ ಕೆಲವದಲ್ಲಿ ಅವರ ಜೀವವನ್ನೇ ಅವರು ಕೆಲ ಜಾಗ್ರತೆ ಮಾಡೋದಿಲ್ಲ. ಬಸ್ಸು ಕಾರುಗಳು ವೇಗವಾಗಿ ಬರುವಾಗ ಕೆಲವು ಸಲ ಅಪಾಯ ಆಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ತುಂಬ ಬೋರ್ಡುಗಳೆಲ್ಲ ಹಾಕಿ ವ್ಯವಸ್ಥಿತವಾಗಿ ಪ್ರಯತ್ನ ಮಾಡ್ತಾಯಿದ್ದೇವೆ. ಆದರೂ ನನಗೆ ಚಿಂತೆ ಯಾವಾಗಲೂ ಅವರು ಕ್ಷೇಮವಾಗಿ ಬಂದು ಹೋಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಧನ್ಯವಾದಗಳು.
ಹಾಂ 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 ಬರ್ರಿ ಬರ್ರಿ. ಹಾಂ.
ನಾವು ಈ ರೀತಿ ಒಂದು ಮದುವೆಯನ್ನು ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಆಗ ನೋಡಿದಾಗ ಸಾಕಷ್ಟು ಜನ ಪಾದಯಾತ್ರಿಗಳು ರೋಡಲ್ಲಿ ನಡ್ಕೊಂಡು ಬರ್ತಾ ಇರೋದು ಕಾಣಿಸ್ತು. ಸೊ ಇವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆಯೇ ತುಂಬ ಸುರಕ್ಷತೆಯಿಂದ, ಸ್ವಾಮೀಜಿಯವರು ಹೇಳ್ದಂಗೆ ತುಂಬ ಸುರಕ್ಷತೆಯಿಂದ ಹೋಗ್ತಕ್ಕಂಥದ್ದು ಒಳ್ಳೆಯದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವರಾತ್ರಿಯ ಶುಭಾಶಯ.